ನಮಸ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಬಹುತೇಕ ಎರಡೂವರೆ ವರ್ಷಗಳು ಆಗ್ತಾ ಇದೆ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಶೂನ್ಯ ಕರ್ನಾಟಕ ದಿವಾಳಿ ಎದ್ದೋಗಿದೆ ಆರ್ಥಿಕವಾದಂತ ದಿವಾಳಿ ಎದ್ದಿದೆ ಇವತ್ತು ಈ ದಿವಾಳಿತನವನ್ನ ತನವನ್ನ ಇವತ್ತು ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಲಿಕ್ಕೆ ಒಂದಿಲ್ಲ ಒಂದು ನೆವುಗಳನ್ನ ಮಾಡಿ ಪ್ರತಿದಿನ ಕಾಂಗ್ರೆಸ್ ಹಗರಣಗಳನ್ನ ಮಾಡ್ತಾ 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 ಬರ್ತಾ ಇದೆ ಈಗ ಬಹಳ ತಮಾಷೆ ಅಂತ ಹೇಳಿದ್ರೆ ಎ ಬಿಗ್ ಫೈಟ್ ಬಿಟ್ವೀನ್ ಸ್ಟಾರ್ಟೆಡ್ ಎ ಬಿಗ್ ಫೈಟ್ ಸ್ಟಾರ್ಟೆಡ್ ಬಿಟ್ವೀನ್ ಮಲ್ಲಿಕಾರ್ಜುನ್ ಖರ್ಗೆ ಅಂಡ್ ಸಿದ್ದರಾಮಯ್ಯ ಬಟ್ ಅವರು ಡೈರೆಕ್ಟ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆ ಅವ್ರನ್ನ ಕರೆದು ನೋಡಪ್ಪ ನೀನು ಬಹಳ ಫೇಮಸ್ ಆಗಬೇಕು ಅಂತ ಹೇಳಿದ್ರೆ ದೊಡ್ಡ ಸೆನ್ಸೇಷನಲ್ ಸುದ್ದಿ ಮಾಡಬೇಕು ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಅದು ಭಾರತ ದೇಶದಾದ್ಯಂತ ನೀನು ಪ್ರಚಲಿತನಾಗಬೇಕು ಫೇಮಸ್ ಆಗಬೇಕು ಅಂತ ಹೇಳಿದ್ರೆ ಸೆನ್ಸೇಷನಲ್ ನ್ಯೂಸ್ ಕೊಡಬೇಕು ಅದಕ್ಕೆ ಒಂದು ಕೆಲಸ ಮಾಡು ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಆರ್ ಎಸ್ ಎಸ್ ಬಗ್ಗೆ ಹೇಳಿಕೆ ಕೊಟ್ಕೊಂಡು ಬಾ ಅಂತ ಹೇಳಿದ್ರು ಅದರಂತೆ ಪ್ರಿಯಾಂಕಕರಿಗೆ ಖರ್ಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಪ್ರತಿದಿನ ಟಿ ವಿಯಲ್ಲಿ ಅವ್ರದೇ ಸುದ್ದಿ ಅವ್ರದೇ ಸುದ್ದಿ ಅವ್ರದೇ ಸುದ್ದಿ ಇದನ್ನ ನೋಡಿ ಸಿದ್ದರಾಮಯ್ಯ ಅಲ್ಲ ನನ್ನ ಮಗ ಹಿಂದ್ಬಿಟ್ಟ ಪ್ರಿಯಾಂಕಾ ಖರ್ಗೆ ಮುಂದೆ ಬರ್ತಾ ಇದ್ದಾರೆ ಈಗ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರು ಯತೀಂದ್ರ ಸಿದ್ದರಾಮಯ್ಯಗೆ ಒಂದು ಕೆಲಸ ಮಾಡಪ್ಪ ನೀನು ನೀನೊಂದು ಸೆನ್ಸೇಷನ್ ಯೂಸ್ ಮಾಡು ಇದರಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಮುಂದಿನ ನಿನ್ನ ರಾಜಕೀಯ ಭವಿಷ್ಯವನ್ನ ನೋಡ್ಕೊಳ ನೀನು ಈಗ ಮುಂದೆ ಈ ರಾಜ್ಯಕ್ಕೆ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳು ಅಂತೇಳಿ ತಯಾರು ಮಾಡಿದ್ವಿ ಅದೊಂದು ದೊಡ್ಡ ಸುದ್ದಿ ಆಯ್ತು ಇಲ್ಲಿ ಮಕ್ಕಳ ಮೂಲಕ ಇಬ್ರು ತಂದೆಯವರು ಫೈಟ್ ಮಾಡ್ತಾ ಇದ್ದಾರೆ ಇಲ್ಲಿ ಸಿದ್ದರಾಮಯ್ಯನವರು ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತೆ ಕೆಲಸ ಮಾಡ್ತಾ ಇದ್ದಾರೆ ಒಂದು ಡಿ ಕೆ ಶಿವಕುಮಾರ್ ನೇರವಾಗಿ ಹೊಡೆತ ಎರಡನೇದು ವಾಲ್ಮೀಕಿ ಸಮುದಾಯವನ್ನ ತಮ್ಮ ತೆಕ್ಕೆಗೆ ತಗೊಳ್ಳುವಂತ ಕೆಲಸ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಂದಿನ ಉತ್ತರಾಧಿಕಾರಿ ಅಂತ ಹೇಳಿದ್ರೆ ವಾಲ್ಮೀಕಿ ಜನಾಂಗ ಮುಂದೆಂದೂ ಕೂಡ ಸಿದ್ದರಾಮಯ್ಯನವರಿಗೆ ಮತ್ತು ಯತೀಂದ್ರ ಸಿದ್ದರಾಮಯ್ಯನವರಿಗೆ ಅವರು ಇವರಿಗೆ ಸಹಕಾರ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಸತೀಶ್ ಜಾರಕಿಹೊಳಿಯರ ಹೆಸರನ್ನ ಮುಂದೆ ಬಿಟ್ಟಿದ್ದಾರೆ ಹೊರತು ನಿಜವಾಗಿಯೂ ಸತೀಶ್ ಜಾರಕಿಹೊಳಿಯವರನ್ನು ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅನ್ನೋಂಥ ಧ್ಯೇಯ ಖಂಡಿತವಾಗಿ ಸಿದ್ದರಾಮಯ್ಯನವರಿಗೆ ಯತೀಂದ್ರವರಿಗೆ ಅವರಿಗೆ ಇಲ್ಲ ಇಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಸಿದ್ದರಾಮಯ್ಯನವರು ಒಂದೊಂದೇ ಒಂದೊಂದೇ ದಾಳವನ್ನ ಉರುಳಿಸ್ತಾ ಇದ್ದಾರೆ ಆ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಾಳವನ್ನು ಉಳಿಸ್ತಾ ಇದ್ದಾರೆ ಈ ಎರಡು ದಾಳಗಳನ್ನು ಇವರು ಉಳಿಸಿ ಇವ್ರ ಕುರ್ಚಿಯನ್ನ ಇವ್ರು ಸೇಫ್ ಮಾಡಿಕೊಳ್ಳಕ್ಕೆ ಕರ್ನಾಟಕ ರಾಜ್ಯವನ್ನ ಬಲಿ ಕೊಡ್ತಾ ಇದ್ದಾರೆ ಈಗಾಗಲೇ ನಾವು ಇಪ್ಪತ್ತು ವರ್ಷ ಹಿಂದೆ ಹೋದ್ವಿ ಯಾವುದೇ ನೀರಾವರಿ ಕೆಲಸಗಳು ಮುಗಿತಾ ಇಲ್ಲ ಯಾವುದೇ ಕುಡಿಯ ನೀರಿನ ಕೆಲಸಗಳು ಮುಗಿತಾ ಇಲ್ಲ ರಸ್ತೆ ಅಭಿವೃದ್ಧಿ ಆಗ್ತಾ ಇಲ್ಲ ಇವರು ಕೊಟ್ಟಂತ ಗ್ಯಾರಂಟಿಯಲ್ಲಿ ಮೂರ್ನಾಲ್ಕು ತಿಂಗಳಿಂದ ಹೆಣ್ಮಕ್ಳಿಗೆ ದುಡ್ಡು ಬಂದಿಲ್ಲ ಯಾವಾಗೋ ಒಂದ್ ತಿಂಗಳು ಹಾಕಿದ್ರೆ ಐದಾರು ತಿಂಗಳು ಹಾಕೋದಿಲ್ಲ ಪಾಪ ಹೆಣ್ಮಕ್ಳಿಗೆ ಮೋಸ ಮಾಡಿ ಅವ್ರನ್ನ ತಪ್ಪು ದಾರಿಗೆ ಹೇಳುವಂತ ಕೆಲಸ ಮತ್ತೆ ಅವರಿಗೆ ಈ ಎರಡು ಸಾವಿರ ರೂಪಾಯಿ ಬಂದ್ರೆ ಏನೋ ಒಂದು ದೊಡ್ಡ ಹಣ ಬಂತು ಅನ್ನೋ ಭಾವನೆ ಕಂಟಿ ಕಂಟಿನ್ಯೂಯಸ್ ಆಗಿ ಈ ಎರಡೂವರೆ ವರ್ಷದಲ್ಲಿ ಏನು ಇಪ್ಪತ್ನಾಲ್ಕು ಐದು ಇಪ್ಪತ್ತೊಂಬತ್ತು ತಿಂಗಳಾಗಿದೆ ಇಪ್ಪತ್ತೊಂಬತ್ತು ತಿಂಗಳಲ್ಲಿ ಎಷ್ಟು ದುಡ್ಡು ಬರಬೇಕಾಗಿತ್ತು ಸುಮಾರು ಐವತ್ತು ಹತ್ತೆಂಟು ಸಾವಿರ ದುಡ್ಡು ಬರಬೇಕಾಗಿತ್ತು ಆದರೆ ಬಂದಿದೆಯಾ ಇಲ್ಲ ಒಂದು ತಿಂಗಳು ಹಾಕೋದು ಇನ್ನು ಆರು ತಿಂಗಳು ಹಾಕಿಲ್ಲ ಈ ತರ ಮಾಡ್ಕೊಂಡು ಹೆಣ್ಮಕ್ಳಿಗೆ ಕೂಡ ಮೋಸ ಮಾಡೋಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದೆ ಅಭಿವೃದ್ಧಿ ಶೂನ್ಯ ಆಗಿದೆ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಕಡೆ ಕಾಯ್ತಾ ಕುತ್ಕೊಂಡಿದ್ದಾರೆ ಈ ಕಡೆ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯನವರಿಗೆ ಡಿಫರೆನ್ಸ್ ತಂದು ಮನೆ ಅವರು ಬೇಡ ಇವರು ಬೇಡ ನಾನು ಬಂದು ಕೂತ್ಕೊಂತೀನಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಈ ಕರ್ನಾಟಕದಲ್ಲಿ ಮುಂದೆ ಮುಖ್ಯಮಂತ್ರಿ ಆದರೂ ಕೂಡ ಆಶ್ಚರ್ಯ ಇಲ್ಲ ಆಗಲಿ ಅವರವರ ಹಣೆ ಬರ ಅದ್ರ ಅದರ ಬಗ್ಗೆ ನಾವು ಚಿಂತನೆ ಮಾಡಲ್ಲ ಆದರೆ ಇವರ ರಾಜಕೀಯ ತಿಕ್ಕಾಟಕ್ಕೆ ಕರ್ನಾಟಕ ರಾಜ್ಯವನ್ನು ಬಲಿ ಕೊಟ್ಟು ಇವರ ರಾಜಕೀಯ ತಿಕ್ಕಾಟಕ್ಕೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನ ಬಲಿ ಕೊಟ್ಟು ಇವತ್ತು ರಾಜ್ಯವನ್ನು ಸರ್ವನಾಶ ಮಾಡುವಂಥ ಕೆಲಸ ಇವತ್ತು ಸಾಮಾನ್ಯ ಜನ ಮಧ್ಯಮದ ವರ್ಗ ಜನ ಯಾರು ಕೂಡ ಬದುಕಕ್ಕಾಗ್ತಾ ಇಲ್ಲ ರೇಟ್ ಒಂದಿಷ್ಟು ಟೆನ್ ಟೈಮ್ಸ್ ಜಾಸ್ತಿ ಆಗಿದ್ದಾವೆ ಎಲ್ಲ ರೀತಿಯಲ್ಲಿ ಹೊರೆ ಹಾಕ್ತಾ ಇದ್ದಾರೆ ಒಂದು ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದಾರೆ ನಾವು ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಜೊತೆಗೆ ಸೇರಿಸಿ ಕೊಡ್ತಾ ಇದ್ವಿ ಅದನ್ನು ಬಂದ್ ಮಾಡಿದ್ರು ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಾ ಇದ್ವಿ ಅದನ್ನು ಬಂದ್ ಮಾಡಿದ್ರು ಇವತ್ತು ಎಲ್ಲಾ ಕಾರ್ಯಕ್ರಮಗಳ ಬಂದ್ ಬಂದ್ ಮಾಡಿ ಇವತ್ತು ಇಪ್ಪತ್ತು ರೂಪಾಯಿ ಸ್ಟಾಂಪ್ಗೆ ಇನ್ನೂರು ರೂಪಾಯಿ ಮಾಡಿದ್ದಾರೆ ನೋಂದಣಿ ಶುಲ್ಕ ಇಷ್ಟು ಡಬಲ್ ಆಗಿದೆ ಒಟ್ಟು ಜನರ ರಕ್ತವನ್ನ ಹೀರುವಂಥ ಕೆಲಸ ವಿಶೇಷವಾಗಿ ಜನರ ಮತ್ತು ರೈತರ ಮಧ್ಯಮ ವರ್ಗದವರ ರಕ್ತವನ್ನ ಹೀರುವಂಥ ಕೆಲಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು ಅಂತ ಹೇಳಿದ್ರೆ ಬರುವಂತಹ ಚುನಾವಣೆಗಳಲ್ಲಿ ಖಂಡಿತ ಜನ ಇದನ್ನ ಇವರಿಗೆ ಬುದ್ಧಿ ಕಲಿಸ್ತಾರೆ ಇವ್ರನ್ನ ನಿರ್ನಾಮ ಮಾಡಿಬಿಡ್ತಾರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಅದನ್ನ ಅವರು ಎಚ್ಚೆತ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಭಿವೃದ್ಧಿ ಶೂನ್ಯ ದಿವಾಳಿ ಸರ್ಕಾರ